ನಮಸ್ಕಾರ ವೀಕ್ಷಕರೇ, ನಾನು ರಾಜು ಉಸ್ತಾದ್. ನೇರ ಹೊಡೆತ ಹೆಸರಿನ ಸಮೂಹ ಜಾಲತಾಣಕ್ಕೆ ನಿಮಗೆ ಸ್ವಾಗತ. ನಾನೀಗ ಕಾರ್ಗಿಲ್ ಯುದ್ಧ ಕಡಿದಾದ ಬೆಟ್ಟ ಶ್ರೇಣಿಯ ಟೈಗರ್ ಹಿಲ್ ನೆನಪಿಸುವ ಹುತ್ತದ ಎತ್ತರ ಮತ್ತು ಗೆದ್ದಲಿನ ವಿಸ್ಮಯ ಜಗತ್ತಿನ ಬಗ್ಗೆ ಮಾತನಾಡುತ್ತಿದ್ದೇನೆ. ಹುತ್ತ ಇದು ನಮ್ಮ ಧಾರ್ಮಿಕ ಭಾವನೆಗಳೊಂದಿಗೆ ಹೆಣೆದುಕೊಂಡಿದೆ. ಇದಕ್ಕೆ ಕಾರಣ ನಮ್ಮಲ್ಲಿರುವ ನಾಗದೇವತಾ ಆರಾಧನಾ ಪದ್ಧತಿ ಅಥವಾ ರೂಢಿ. ನಾಗದೇವತಾ ಉಪಾಸಕರಂತೂ ಈ ಹುತ್ತ ಕಂಡರೆ ಸಾಕು, ಆಸ್ಥಾ ಸ್ಥಳದಂತೆಯೇ ಶ್ರದ್ಧೆಯಿಂದ ನಮಿಸಿ ಗೌರವಿಸುತ್ತಾರೆ. ಪೂಜೆ ಪುನಸ್ಕಾರಾದಿಗಳನ್ನು ನೆರವೇರಿಸಿ ಭಕ್ತಿಯ ಸಮರ್ಪಣೆ ಮಾಡುತ್ತಾರೆ. ಜನ್ಮ ದೋಷಗಳನ್ನು ಕಳೆದು ಸುಖ ಸಮೃದ್ಧಿಯ ಜೀವನ ನೀಡುವಂತೆ ಬೇಡುತ್ತಾರೆ. ಶಿವನ ಪುತ್ರ ಕಾರ್ತಿಕೇಯ ಸ್ವಾಮಿಯನ್ನು ನೆನೆಯುತ್ತಾರೆ. ಸರ್ಪದೋಷ ಬಾರದಂತೆ ಕೇಳಿಕೊಳ್ಳುತ್ತಾರೆ. ನಾಗರ ಪಂಚಮಿಯಲ್ಲಂತೂ ನಾಗಪೂಜೆ ಅಥವಾ ಈ ಹುತ್ತದ ಆರಾಧನೆ ಉತ್ತುಂಗದಲ್ಲಿರುತ್ತದೆ. ಜನರ ಈ ಶ್ರದ್ಧೆ ಅದಕ್ಕೊಂದು ದೊಡ್ಡ ಹಬ್ಬದ ರೂಪವನ್ನೇ ನೀಡಿದೆ. ಅದುವೇ ನಾಗಪಂಚಮಿ. ಕವಿ ಪುಂಗವರಂತೂ ಈ ಹಬ್ಬವನ್ನು ನಾಗರ ಪಂಚಮಿ ನಾಡಿಗೆ ದೊಡ್ಡ ಹಬ್ಬವೆಂದು ಹಾಡಿ ಹೊಗಳಿದ್ದಾರೆ. ಹೆಂಗಳೆಯರು ಮತ್ತು ಮಕ್ಕಳಿಗಂತೂ ಈ ಹಬ್ಬ ಬಲು ಅಚ್ಚುಮೆಚ್ಚು. ಅದು ಬರುವುದನ್ನೇ ಕಾಯುತ್ತಿರುತ್ತಾರೆ. ದೂರ ಅದ್ಯಾವುದೋ ಊರಿಗೆ ಶಾಲೆ ಕಲಿಯಲು ಹೋದ ಹೈಸ್ಕೂಲ್ವರೆಗಿನ ಮಕ್ಕಳು ಹಬ್ಬದಷ್ಟೊತ್ತಿಗೆ ಮನೆ ಸೇರುತ್ತಾರೆ. ಹೊಸದಾಗಿ ಮದುವೆಯಾಗಿ ಗಂಡನ ಮನೆಗೆ ಹೋದ ಹೆಂಗಳೆಯರಂತೂ ಮರಳಿ ತವರು ನೋಡುವ ತವಕದಲ್ಲಿ ಪಂಚಮಿ ಬಂತು ಸನಿಯಾಕ, ನಮ್ಮಣ್ಣ ಬರಲಿಲ್ಲ ಕರೆಯಾಕ ಎಂದು ತಳಮಳದ ಸ್ವರದಿ ತವಕವನ್ನು ಹೊರಹಾಕಿ ತವರಿನಿಂದ ಬರುವವರ ಹಾದಿ ಕಾಯುತ್ತಿರುತ್ತಾಳೆ. ಇವರೆಲ್ಲ ಊರಿಗೆ ಬಂದರೆ ಸಾಕು, ಅವರ ಸಡಗರವೇ ಬೇರೆ. ಊರಿನ ಆಪ್ತರೆಲ್ಲರನ್ನೂ ಭೇಟಿ ಮಾಡಿ ಮನೆಯ ಪಡಸಾಲೆ, ಊರ ಬಯಲಿನ ಮರಕ್ಕೆ ಕಟ್ಟಿದ ಜೋಕಾಲಿಯಲ್ಲಿ ಗೆಳೆಯ ಗೆಳತಿಯರೊಂದಿಗೆ ಕುಳಿತು ಜೀಕಿಕೊಳ್ಳುತ್ತಾ ಹೊಸ ಅನುಭವಗಳನ್ನು ಹಂಚಿಕೊಳ್ಳುತ್ತಾರೆ. ಈ ಕಾಲದಲ್ಲಿ ಮಳೆಯ ಸಿಂಚನ, ಶ್ರಾವಣ ಮಾಸದ ಪಾದಾರ್ಪಣೆ ಇರುತ್ತದೆ. ಒಟ್ಟಾರೆ ಪ್ರಕೃತಿ ಮುಂಗಾರು ಸಿರಿ ಸಮೃದ್ಧಿಯಿಂದ ಕೂಡಿರುತ್ತದೆ. ಜನರಲ್ಲಿ ಹೊಸ ಉಲ್ಲಾಸ ತುಂಬಿರುತ್ತದೆ. ಇದು ಪಂಚಮಿಗೆ ರಂಗು ತಂದಿರುತ್ತದೆ. ಹಬ್ಬದ ದಿನ ದೇವಾಲಯಗಳ ಆವರಣದಲ್ಲಿರುವ ನಾಗದೇವತೆಗಳ ಮೂರ್ತಿ ಇಲ್ಲವೇ ಊರ ಹೊರವಲಯದ ಹುತ್ತದ ಬಳಿಗೆ ಹೋಗಿ ಪೂಜೆಗೈದು ಭಕ್ತಿ ಸಮರ್ಪಣಾ ದ್ಯೋತಕವಾಗಿ ಇಲ್ಲವೇ ಹಾವಿಗೆ ಎಡೆ ನೀಡುವ ಪ್ರತೀಕವಾಗಿ ಅವುಗಳ ಮೇಲೆ ನನ್ನ ಪಾಲು, ನನ್ನ ಅಪ್ಪನ ಪಾಲು, ನನ್ನ ಅವ್ವನ ಪಾಲು, ನನ್ನ ಅಣ್ಣ ತಮ್ಮ ತಂಗಿ ಅಕ್ಕನ ಪಾಲು ಎಂದು ಹೇಳುತ್ತಾ ಹಾಲು ಎರೆಯುತ್ತಾರೆ. ಈ ಹಬ್ಬ ಅವರ ಪಾಲಿಗೆ ಮಿನಿ ದೀಪಾವಳಿ. ಪಟಾಕಿಯ ಸದ್ದು, ಸಾಲು ದೀಪಗಳ ಬೆಳಕು ಬಿಟ್ಟರೆ ಉಳಿದಂತೆ ಅದೇ ತರಹೇವಾರಿ ಸಿಹಿ ತಿಂಡಿ, ತಿನಿಸು, ಉಂಡಿ, ಖಾರ ಪದಾರ್ಥಗಳ ರಾಶಿ ಇರುತ್ತದೆ. ಇವುಗಳನ್ನೆಲ್ಲ ಮನಸಾರೆ ತಿಂದು ಖುಷಿ ಪಡುತ್ತಾರೆ. ಹಬ್ಬಕ್ಕೆ ಮತ್ತೆ ಮನೆ ಮಕ್ಕಳು ಮರಿಗಳಿಂದ ತುಂಬಿರುವುದನ್ನು ನೋಡಿ ಹಿರಿಯರು ಹಿರಿ ಹಿರಿ ಹಿಗ್ಗುತ್ತಾರೆ. ಇದೇ ಖುಷಿಯಲ್ಲಿ ಬೀಗರು ಬಿಜ್ಜರು ಸಂಬಂಧಿಗಳಿಗೆಲ್ಲ ಡಬ್ಬ ತುಂಬ ಉಂಡಿ, ಖಾರ, ತಿನಿಸು ಕಟ್ಟಿ ಕಳುಹಿಸಿ ಕೊಡುತ್ತಾರೆ. ಈ ವಿನಿಮಯ ಉಭಯ ಕಡೆಗಳಿಂದಲೂ ಆಗುತ್ತದೆ. ಮರಳಿ ಗಂಡನ ಮನೆಗೆ ಹೋಗುವ ಮಗಳು, ಶಾಲೆ ಸೇರುವ ಮಕ್ಕಳು ಉಂಡಿ ತುಂಬಿದ ಡಬ್ಬಗಳನ್ನು ಒಯ್ಯುತ್ತಾರೆ. ನಾನು ಇಷ್ಟೆಲ್ಲ ಪೀಠಿಕೆ ಏಕೆ ಹಾಕಿದೆನೆಂದರೆ, ಕಳೆದ ಬೇಸಿಗೆಯ ಕೊನೆಯ ದಿನಗಳಲ್ಲಿ ಬೆಳಗಾವಿಯಿಂದ ಗೋವಾ ಮಾರ್ಗದ ಜಾಂಬೋಟಿ ಕಡೆಗೆ ಹೊರಟಿದ್ದೆ. ಮಾರ್ಗ ಮಧ್ಯದಲ್ಲಿ ಪ್ರಕೃತಿಯ ರಮ್ಯತೆ ಸವಿಯುತ್ತಾ ಬೈಕ್ ಓಡಿಸುತ್ತಿದ್ದೆ. ಅದೊಂದು ಕಡೆ ಗದ್ದೆಯ ಬದುವಿನ ಮೇಲೆ ಆಳೆತ್ತರ ಮೀರಿದ ದೊಡ್ಡದಾದ ಮಣ್ಣಿನ ಗೋಪುರ ಕಾಣಿಸಿತು. ಕುತೂಹಲಗೊಂಡ ಮನಸ್ಸು ಓಡುವ ಬೈಕಿಗೆ ಬ್ರೇಕ್ ಹಾಕಿತು. ರಸ್ತೆ ಬದಿ ಅದನ್ನು ಸುರಕ್ಷಿತವಾಗಿ ನಿಲ್ಲಿಸಿ ಗಿಡ ಗಂಟಿ ಪೊದೆಗಳನ್ನು ಸೀಳಿ ಹಾದಿ ಮಾಡಿಕೊಳ್ಳುತ್ತಾ ಮಣ್ಣಿನ ಗೋಪುರದ ಬಳಿಗೆ ಹೋದೆ. ಅದು ಬೃಹತ್ ಹುತ್ತವೆಂಬುದು ಸ್ಪಷ್ಟವಾಯಿತು. ಅದರ ಎತ್ತರ, ಗಾತ್ರ ಭಯತರಿಸುವಂತಿತ್ತು. ಮೊದಲೇ ಅರಣ್ಯ ಪರಿಸರ ಜುಂಯ್ಗುಟ್ಟುತ್ತಿತ್ತು. ಸುತ್ತಲೂ ಕಣ್ಣಾಡಿಸಿದೆ, ಯಾರೂ ಕಾಣಿಸಲಿಲ್ಲ. ಪ್ರಾಣಿಗಳ ಸುಳಿದಾಟ, ಜಂತುಗಳ ಸರಿದಾಡುವ ಸದ್ದೂ ಕೇಳಿಸಲಿಲ್ಲ. ಆ ನೀರವತೆಯಲ್ಲಿ ಅಳುಕು ಇಣುಕಿತು. ಆ ಹುತ್ತದಲ್ಲಿ ಭಯಂಕರ ಸರ್ಪಗಳಿವೆಯೇನೋ ಎಂದು ಮನ ಕಂಪಿಸಿತು. ಕೂಡಲೇ ಅದಕ್ಕೆ ಕಡಿವಾಣ ಬಿಗಿದೆ. ಮನಕ್ಕೆ ಧೈರ್ಯ ತುಂಬಿದೆ. ಕೆಮರಾ ಹೊರ ತೆಗೆದು ಹುತ್ತದ ಚಿತ್ರೀಕರಣ ಮಾಡಿದೆ. ಇದು ಮುಗಿದ ನಂತರ ಮತ್ತೆ ಪರಿಸರದ ಮೇಲೆ ಕಣ್ಣಾಡಿಸಿದೆ. ಎಲ್ಲೂ ಏನೂ ಅಪಾಯದ ವಾಸನೆ ಬಡಿಯದ್ದರಿಂದ ಧೈರ್ಯ ಇಮ್ಮಡಿಗೊಂಡಿತು. ಒಂದು ಕಡೆ ಸ್ತಬ್ಧವಾಗಿ ಹುತ್ತದ ಬಳಿ ನಿಂತೆ. ಬಾಲ್ಯದಲ್ಲಿ ಇವುಗಳನ್ನು ಹತ್ತಿರದಿಂದ ನೋಡಿದ್ದು ನೆನಪಾಯಿತು. ಹಿರಿಯರು ಹೇಳಿದ್ದ ಅಷ್ಟಿಷ್ಟು ಮಾಹಿತಿಯೂ ಸ್ಮೃತಿ ಪಟಲದ ಮೇಲೆ ಹಾಯ್ದು ಹೋಯಿತು. ಇವು ಹಾವಿನ ಮನೆ ಎಂಬುದು ಅವರ ಮತ್ತು ನಮ್ಮ ನಂಬಿಕೆ. ಆದರೂ ಇವುಗಳನ್ನು ಇರುವೆ ಆಕೃತಿ ಹೋಲುವ ಗೊರ್ಲಿ ಅಥವಾ ಗೆದ್ದಲು ಎನ್ನುವ ಜೀವಗಳು ನಿರ್ಮಾಣ ಮಾಡುತ್ತವೆ ಎಂಬುದೂ ತಿಳಿದಿತ್ತು. ಇವುಗಳು ನಿರ್ಮಿಸಿದ ಇಮಾರತಿನಲ್ಲಿ ಹಾವುಗಳು ಅತಿಕ್ರಮವಾಗಿ ಪ್ರವೇಶಿಸಿ ತಮ್ಮ ಬಿಲ ಮಾಡಿಕೊಂಡು ಬಿಡುತ್ತವೆ. ಹೀಗಾಗಿ ಯಾರೋ ಪಟ್ಟ ಶ್ರಮದ ಫಲವನ್ನು ಇನ್ಯಾರೋ ತಿಂದಾಗ ಹಿರಿಯರು ಗೊರ್ಲಿ ಹುತ್ತ ಕಟ್ಟಿ ನಾಗಪ್ಪನಿಗೆ ಎಡೆ ಮಾಡಿತ್ತು ಎಂದು ವ್ಯಂಗ್ಯವಾಡುತ್ತಾರೆ. ಗೆದ್ದಲಿನದ್ದು ಒಂದು ವಿಸ್ಮಯ ಜಗತ್ತು. ಸಾಮಾನ್ಯವಾಗಿ ಇವು ನಾವು ನೋಡುವ ಇರುವೆ ರೀತಿಯಲ್ಲೇ ಇರುತ್ತವೆ. ಆದರೆ ಇವು ಇರುವೆಯಲ್ಲ. ಮುರಿದು ಬಿದ್ದ, ಒಣಗಿದ ಅಥವಾ ಜೀವ ಕಳೆದುಕೊಂಡು ಬರಡಾಗಿ ನಿಂತ ಸಸ್ಯಜನ್ಯ ವಸ್ತುಗಳು, ಕೃಷಿ ತ್ಯಾಜ್ಯ ತಿಂದು ಜೀವಿಸುತ್ತವೆ. ಒಂದರ್ಥದಲ್ಲಿ ಕಬ್ಬಿಣಕ್ಕೆ ಹಿಡಿಯುವ ಜಂಗ್ ರೀತಿಯಲ್ಲಿ ಇವು ಕಟ್ಟಿಗೆಗೆ ಮುತ್ತಿಕೊಂಡು ತಿಂದು ಹಾಕುತ್ತವೆ. ಬಿಸಿಲು ಇವುಗಳಿಗೆ ಆಗುವುದಿಲ್ಲ. ಶರೀರ ಸೂಕ್ಷ್ಮವಾಗಿರುತ್ತದೆ. ಹೀಗಾಗಿ ಇವು ಶಾಖ ತಾಪದಿಂದ ತಪ್ಪಿಸಿಕೊಳ್ಳಲು ತಮ್ಮ ಹಿಕ್ಕೆ ಲಾಲಾರಸ ಬಳಸಿ ಸಂಚರಿಸಲು ಸುರಂಗ ಇರುವಂತೆ ಮಣ್ಣಿನ ಹೊದಿಕೆ, ಪೊರೆ ನಿರ್ಮಾಣ ಮಾಡಿಕೊಂಡಿರುತ್ತವೆ. ಅದುವೇ ಈ ಹುತ್ತದ ಆಕೃತಿ ನಿರ್ಮಾಣಕ್ಕೆ ಕಾರಣವಾಗುತ್ತದೆ. ಇದು ಸಾಧಾರಣ ಮಳೆಯಿಂದಲೂ ರಕ್ಷಣೆ ಕೊಡುತ್ತದೆ. ಮಣ್ಣು ಗಟ್ಟಿಯಾಗಿರುವುದರಿಂದ ಬೇಗ ಕದಡುವುದಿಲ್ಲ. ಇದರಲ್ಲಿ ಗೆದ್ದಲಿನ ಆಹಾರ ಸಂಗ್ರಹ, ಸಂತಾನಾಭಿವೃದ್ಧಿ ಮತ್ತು ಜೀವನ ಕ್ರಮ ಎಲ್ಲವೂ ಇರುತ್ತದೆ. ಗೆದ್ದಲು ಕೀಟ ಪುರಾತನ ಕಾಲದಿಂದಲೂ ಇದೆ. ಇವುಗಳಲ್ಲಿ 4000 ಪ್ರಭೇದಗಳು ಇವೆ ಎನ್ನಲಾಗುತ್ತಿದೆ. ಸಂಸ್ಕೃತದಲ್ಲಿ ಇದಕ್ಕೆ ಕಾಷ್ಟಹರಿಕ ಅಂದರೆ ಕಟ್ಟಿಗೆ ತಿನ್ನುವ ಹುಳ ಎಂದೇ ಕರೆಯಲಾಗಿದೆ. ಇವು ಸಂಘಜೀವಿಗಳು, ಐಸಾಪ್ಟೆರಾ ಗುಂಪಿಗೆ ಸೇರಿವೆ. ಹೆಚ್ಚಾಗಿ ಕೆಂಪು ಮಣ್ಣಿನ ಆಶ್ರಯ ಪಡೆಯುತ್ತವೆ. ಗೂಡನ್ನು ಭೂಮಿಯ ಒಳಗೆ ಮೇಲ್ಮೈ ಮತ್ತು ಮರದ ಆಸರೆ ಪಡೆದು ವೈವಿಧ್ಯಮಯ ಶಿಲ್ಪ ವಿನ್ಯಾಸದಲ್ಲಿ ಕಟ್ಟುತ್ತವೆ. ಗೂಡು ಅಭೇದ್ಯ ಕೋಟೆಯಾಗಿರುತ್ತದೆ. ಇದರಲ್ಲಿ ರಾಜ, ರಾಣಿ, ಕೆಲಸಗಾರ ಮತ್ತು ಸೈನಿಕ ಗೆದ್ದಲುಗಳು ಇರುತ್ತವೆ. ಇವು ತಮ್ಮ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ನಿಭಾಯಿಸುತ್ತವೆ. ಇವುಗಳ ಬಗ್ಗೆ ತಿಳಿದುಕೊಳ್ಳುತ್ತಾ ಹೋದರೆ ಕೌತುಕದ ಜಗತ್ತೇ ತೆರೆದುಕೊಳ್ಳುತ್ತದೆ. ಇವುಗಳ ಸಹಬಾಳ್ವೆ, ಸಹಕಾರ, ಜೀವನ ಕ್ರಮ ಮಾನವ ಸಮಾಜಕ್ಕಿಂತಲೂ ಶಿಸ್ತಾಗಿದ್ದು ಇತರೆ ಕೀಟಗಳಿಗಿಂತ ಭಿನ್ನವಾಗಿದೆ. ಹುತ್ತದ ಬಳಿ ಇಷ್ಟೆಲ್ಲ ವಿಚಾರ ಮಗ್ನವಾಗಿದ್ದಾಗ ಬೀಸಿದ ಗಾಳಿಗೆ ಏನೋ ಸರಿದಾಡಿದ ಭಾಸವಾಯಿತು. ತಕ್ಷಣವೇ ಎಚ್ಚೆತ್ತು ಸುತ್ತಲೂ ಕಣ್ಣಾಡಿಸಿದೆ. ಅಂಥದ್ದೇನೂ ಇರಲಿಲ್ಲ. ಮತ್ತೆ ದೀರ್ಘ ಉಸಿರೆಳೆದುಕೊಂಡು ಹುತ್ತವನ್ನು ಮತ್ತೊಂದು ಆ್ಯಂಗಲ್ನಲ್ಲಿ ನೋಡತೊಡಗಿದೆ. ಆಗದು ನನಗೆ ಕಾರ್ಗಿಲ್ ಟೈಗರ್ ಹಿಲ್ನ ಕಡಿದಾದ ಬೆಟ್ಟ ಶ್ರೇಣಿಯಂತೆ ಕಾಣಿಸತೊಡಗಿತು. ಗೆದ್ದಲಿನ ಆ ಅದ್ಭುತ ಎಂಜಿನಿಯರಿಂಗ್ ಬೆರಗು ತರಿಸಿತು. ಕಾರ್ಗಿಲ್ ನೆನಪಾಗುತ್ತಲೇ ಮನಸ್ಸು 1999ನೇ ಸಾಲಿಗೆ ಜಾರಿತು. ಆ ವರ್ಷ ದೇಶಕ್ಕೆ ಸಾಮಾನ್ಯ ವರ್ಷ ಆಗಿರಲಿಲ್ಲ. ಭಾರತ ಪಾಕಿಸ್ತಾನ ಗಡಿಯಲ್ಲಿ ಯುದ್ಧದ ದಟ್ಟ ಛಾಯೆ ಕವಿದುಕೊಂಡಿತ್ತು. ಕಳ್ಳ ಹೆಜ್ಜೆಯಲಿ ಗಡಿ ನುಸುಳಿ ಬಂದಿದ್ದ ಪಾಕಿಸ್ತಾನ ಸೇನೆಯನ್ನು ಹೊಡೆದೋಡಿಸಲು ಭಾರತೀಯ ಸೇನೆ ದಿಟ್ಟ ಹೋರಾಟ ನಡೆಸಿತ್ತು. ಯೋಧರ ಆತ್ಮಬಲ ಹೆಚ್ಚಿಸಲು ಇಡೀ ದೇಶ ಒಂದಾಗಿ ನಿಂತುಕೊಂಡಿತ್ತು. ಯೋಧರ ಬಲಿದಾನ, ಗಾಯಾಳುವಿನ ಸ್ಥಿತಿಗೆ ತೀವ್ರ ಸ್ಪಂದನೆ ನಡೆಸಿತ್ತು. ಹುತಾತ್ಮರಾದ ಯೋಧರ ಮನೆಗೆ ತೆರಳಿ ಜನ ನೆರವಿನ ಮಹಾಪೂರವನ್ನೇ ಹರಿಸತೊಡಗಿದ್ದರು. ಸರ್ಕಾರ ಮತ್ತು ಆಡಳಿತವೂ ಅಷ್ಟೇ ಸಂವೇದನಾಶೀಲವಾಗಿ ಕಾರ್ಯನಡೆಸಿದ್ದವು. ಈ ಸಂದರ್ಭದಲ್ಲಿ ನಾನು ಬೆಳಗಾವಿಯ ಕನ್ನಡಮ್ಮ ದಿನಪತ್ರಿಕೆಯಲ್ಲಿ ವರದಿಗಾರನಾಗಿದ್ದೆ. ಕಾರ್ಗಿಲ್ ಯುದ್ಧದಲ್ಲಿ ಹುತಾತ್ಮರಾದ ಜಿಲ್ಲೆಯ ಬಹುತೇಕ ಯೋಧರ ಮನೆಗೆ ತೆರಳಿ ಪರಿಸ್ಥಿತಿಯ ಪೂರ್ಣ ವರದಿ ಮಾಡಿದ್ದೆ.
ಯೋಧರ ಪಾರ್ಥಿವ ಶರೀರ ಮರಾಠ ಲಘುಪದಾತಿ ದಳದ ನೆಲೆ ಮತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಆವರಣಕ್ಕೆ ಬಂದಾಗಲೂ ಹಾಜರಿದ್ದು ಪತ್ರಿಕೆಯ ಮೂಲಕ ಜನರಿಗೆ ಮಾಹಿತಿ ನೀಡಿದ್ದೆ. ದೃಶ್ಯ ಮಾಧ್ಯಮಗಳಲ್ಲಿ ತೋರಿಸುತ್ತಿದ್ದ ಯುದ್ಧದ ಭೀಕರ ಸನ್ನಿವೇಶ, ಕಡಿದಾದ ಬೆಟ್ಟಗಳ ರಣಭೂಮಿ ನೋಡಿದ್ದೆ. ಅದೆಲ್ಲ ನೆನಪು ಮತ್ತೆ ಅನಾವರಣಗೊಂಡಿತು. ಯೋಧರು ಮಣಭಾರ ಆಯುಧ, ಮದ್ದು, ಗುಂಡುಗಳನ್ನು ಹೊತ್ತು ಬಂದೂಕು ಚಲಾಯಿಸುತ್ತಾ ಆ ಕಡಿದಾದ ಬೆಟ್ಟಗಳನ್ನು ಹೇಗೆ ಹತ್ತಿರಬಹುದು ಎಂದು ಮನ ಚಿಂತಿಸಿತು. ಕಾರ್ಗಿಲ್ ಭಾರತದ ನೆಲದ ಲಡಾಖ್ನ ದ್ರಾಸ್ ನದಿ ಪ್ರದೇಶದಲ್ಲಿದೆ. ಟೈಗರ್ ಹಿಲ್ ಇಲ್ಲಿನ ಬೆಟ್ಟ ಶ್ರೇಣಿಯ ಅತ್ಯುನ್ನತ ಬಿಂದುವಾಗಿದೆ. ಇದರ ಎತ್ತರ 5062 ಮೀಟರ್, ಅಂದರೆ 16,608 ಅಡಿಯಾಗಿದೆ. ಇಷ್ಟೆತ್ತರದ ಬೆಟ್ಟಗಳಲ್ಲಿ ಅಡಗಿ ಕುಳಿತು ತೋಪು ಹಾರಿಸುತ್ತಿದ್ದ ಶತ್ರುಗಳನ್ನು ನಮ್ಮವರು ಕೆಳಗಿನಿಂದ ಹೊಡೆದುರುಳಿಸುತ್ತಾ ಬೆಟ್ಟಗಳನ್ನು ಏರುತ್ತಾ ಗೆಲುವಿನ ಕೇಕೆ ಹಾಕುತ್ತಿದ್ದದ್ದು ರೋಮಾಂಚನಕಾರಿ ಸಂಗತಿ. ಇವರ ಸಾಹಸ ವೀರೋಚಿತ ಇತಿಹಾಸಕ್ಕೆ ಸಾರ್ವಕಾಲಿಕವಾಗಿ ಸಾವಿರ ಸಾವಿರ ನಮನಗಳು. ಭಾರತೀಯ ಸೇನೆ ಟೈಗರ್ ಹಿಲ್ ಮೇಲೆ ಮರು ಹಿಡಿತ ಸಾಧಿಸಿದ್ದು ಕಾರ್ಗಿಲ್ ಯುದ್ಧದ ಅತಿ ಪ್ರಮುಖ ಗೆಲುವಾಗಿದೆ. ನಂತರ ದಿನಗಳ ಯುದ್ಧದಲ್ಲಿ ಶತ್ರುವಿನ ಅಳಿದುಳಿದ ಸೈನಿಕರು ಹೆಚ್ಚು ಪ್ರತಿರೋಧ ತೋರದೆ ಜಾಗ ಖಾಲಿ ಮಾಡಿ ಓಡಿಹೋದರು. ಕಾರ್ಗಿಲ್ ಯುದ್ಧ 1999ರ ಮೇ ತಿಂಗಳಿನ ಮೊದಲ ವಾರದಿಂದ ಜೂನ್ ತಿಂಗಳಿನ ಎರಡನೇ ವಾರದವರೆಗಿನ ಕಾಲದಲ್ಲಿ ಭೀಕರವಾಗಿ ನಡೆಯಿತು. ಭಾರತೀಯ ಸೇನೆ ಪ್ರತಿಕೂಲ ಪರಿಸ್ಥಿತಿಯಲ್ಲೂ ಯುದ್ಧದ ಮೇಲೆ ಹಿಡಿತ ಸಾಧಿಸುತ್ತಾ ಹೋಗಿ ಜುಲೈ 8ರಂದು ಟೈಗರ್ ಹಿಲ್ ಮೇಲೆ ವಿಜಯದ ತ್ರಿವರ್ಣ ಧ್ವಜ ನೆಟ್ಟು ಶತ್ರುವಿನ ಎದೆ ಝಲ್ ಎನ್ನುವಂತೆ ಮಾಡಿತ್ತು. ಪಾಕಿಸ್ತಾನ ಸೇನೆ ಹೀನಾಯವಾಗಿ ಸೋತು ತೀವ್ರ ಮುಖಭಂಗ ಅನುಭವಿಸಿತು. ಯುದ್ಧ ಜುಲೈ 26ಕ್ಕೆ ಕೊನೆಗೊಂಡಿತು. ಯುದ್ಧದ ಗೆಲುವು, ಹುತಾತ್ಮ ಯೋಧರ ಸ್ಮರಣೆ ಹಾಗೂ ಪಾಲ್ಗೊಂಡ ಯೋಧರ ಗೌರವಕ್ಕಾಗಿ ಭಾರತ ಪ್ರತಿ ವರ್ಷ ಜುಲೈ 26ರಂದು ಕಾರ್ಗಿಲ್ ವಿಜಯ್ ದಿವಸದ ಆಚರಣೆ ಮಾಡುತ್ತಿದೆ. 1999ರಲ್ಲಿ ಭಾರತದ ಪ್ರಧಾನಿಯಾಗಿದ್ದ ಅಟಲ್ ಬಿಹಾರಿ ವಾಜಪೇಯಿ ಅವರು ಉಭಯ ದೇಶಗಳ ನಡುವೆ ಸಂಬಂಧ ಸುಧಾರಣೆಗೆ ಅನೇಕ ಉಪಕ್ರಮಗಳನ್ನು ಕೈಗೊಂಡಿದ್ದರು. ಪಾಕಿಸ್ತಾನದ ಆಗಿನ ಪ್ರಧಾನಿ ನವಾಜ್ ಶರೀಫರೊಂದಿಗೆ ಮಾತುಕತೆ ಮಾಡಿದ್ದರು. ಉದಾರ ನಡೆಯ ಭಾಗವಾಗಿ ಪಾಕಿಸ್ತಾನಕ್ಕೆ ಬಸ್ ಯಾತ್ರೆ ಕೈಗೊಂಡಿದ್ದರು. ಆದರೆ ಅಲ್ಲಿನ ಸೇನಾ ಜನರಲ್ ಆಗಿದ್ದ ಪರ್ವೇಜ್ ಮುಷರಫ್ ಈ ಸೌಹಾರ್ದದ ಸ್ವಾದ ಅರಿಯದೆ ವಿಶ್ವಾಸದ ಬೆನ್ನಿಗೆ ಚೂರಿ ಇರಿದು ಭಾರತೀಯ ನೆಲದಲ್ಲಿ ಪಾಕಿಸ್ತಾನದ ಸೇನೆಯನ್ನು ಮೋಸ ಮಾರ್ಗದಲ್ಲಿ ನುಗ್ಗಿಸಿದ.
ಇದು ಕಾರ್ಗಿಲ್ಲಿನ ಭೀಕರ ಯುದ್ಧಕ್ಕೆ ಕಾರಣವಾಯಿತು. ಮುಂದೆ ಇದರ ಫಲವನ್ನು ಪಾಕಿಸ್ತಾನ ಅನುಭವಿಸಿತು. ಇಷ್ಟೆಲ್ಲ ನೆನಪುಗಳು ಹುತ್ತದ ಮುಂದೆ ನಿಂತ ನನ್ನ ಮೈ ಮನಗಳಲ್ಲಿ ಮತ್ತೆ ಹರಿದಾಡಿ ತಾಜಾಗೊಂಡವು. ಇದೇ ಉಸಿರಿನಲ್ಲಿ ಸುಖ ಸುಮ್ಮನೆ ಮೈಮೇಲೆ ಬಿದ್ದ ಶತ್ರುವಿನ ಬಗ್ಗೆ ಭಾರತೀಯ ಯೋಧರು ಏನು ಅಂದುಕೊಂಡಿರಬಹುದು ಎನ್ನುವ ಪ್ರಶ್ನೆ ಮೂಡಿತು. ಸ್ವಲ್ಪ ವಿಚಾರಿಸಿದಾಗ ಮನದಲ್ಲಿ ಕವನವೊಂದು ರೂಪ ಪಡೆಯತೊಡಗಿತು. ಅದಕ್ಕೊಂದು ಆಕಾರ ಕೊಟ್ಟು ನಿಮ್ಮೆದುರಿಗೆ ಇಟ್ಟಿದ್ದೇನೆ. ಕವನ ಹೀಗಿದೆ. ಶೀರ್ಷಿಕೆ: ವಿಜಯ ಪತಾಕೆ. ನೆಟ್ಟು ತೋರುವೆವು ನಾವು ಅಭಿಮಾನದ ಹಾರುವ ಧ್ವಜ, ಕಳ್ಳ ಹೆಜ್ಜೆಯಲಿ ಶತ್ರು ನುಸುಳಿರುವ ನಮ್ಮ ನೆಲದ ಶಿಖರದುತ್ತುಂಗದಲ್ಲಿ. ಮಳೆಯೇನು ಚಳಿಯೇನು ಏದುಸಿರು ತರುವ ಬಿಸಿಲೇನು, ಎದೆ ಸೀಳಲು ಗಡಿಯಾಚೆಯಿಂದ ಸಿಡಿದು ಬರುವ ಗುಂಡೇನು. ಛಲ ಹುರಿಗೊಂಡಿದೆ, ಗುರಿ ನಿಶ್ಚಯವಾಗಿದೆ, ಶತ್ರುವಿನ ಎದೆ ಬಗಿದು ಮಣ್ಣಿಗಟ್ಟುವೆವು. ನಮಗಂಜಿಕೆಯೇ ಗಟ್ಟಿ ಗುಂಡಿಗೆ ನಮ್ಮದು, ವಜ್ರಕಾಯದ ವರದವರು ಇವರೇನು ನಮಗೆ, ಕಾದು ಕಾಲವನ್ನೆದುರಿಸುವೆವು, ಸಿಡಿದು ಪರ್ವತವ ಸೀಳಿಡುವೆವು. ಏನು ಬಲ್ಲನು ಶತ್ರು ಭೂಗರ್ಭದೊಳಗಿನ ಜ್ವಾಲಾಮುಖಿ, ಸಿಡಿಲಬ್ಬರದ ನಮ್ಮ ರಣ ಶೌರ್ಯ ಸಾಹಸಕ್ಕೆ ಸಾಟಿ ಏನು. ಕೆಟ್ಟನು ಶತ್ರು ವಿಶ್ವಾಸದ ಬೆನ್ನಿಗೆ ಚೂರಿ ಇರಿದು, ಕಳಚಿದ ಅವನ ಮುಖ ಗೋಸುಂಬೆ ವರ್ಣ. ನಮಗೆ ಗೊತ್ತಿಲ್ಲವೇ ಇವನ ಧೂರ್ತತನ, ಅದಕ್ಕಾಗಿ ಗಡಿ ಉದ್ದಕ್ಕೂ ಇದೆ ವ್ಯಾಘ್ರಗಳ ಹಿಂಡು. ಇವನ ನಡೆ ಕುಚೇಷ್ಟೆಗಳಿಗೆ ಮನ ಕುದ್ದು ಹೋಗಿದೆ ಸೂರ್ಯನೊಡಲಿನ ತಾಪದಂತೆ. ಶಸ್ತ್ರ ಸಜ್ಜಿತರಾಗಿ ಗಡಿ ನುಸುಳಿದವರ ಎದೆ ಬಿರಿಯಲು ಜೈ ಹಿಂದ್ ಗರ್ಜನೆಯೊಂದೇ ಸಾಕು. ದೊಣ್ಣೆಗೆ ಬೆದರುವ ಈ ಕುರಿಮಂದಿಯ ಮೇಲೆ ತೋಪು ತೋಳ್ಬಲಗಳ ಬಳಕೆ ನಮಗೆ ಇಷ್ಟವಿಲ್ಲ. ಇವರ ಬಗ್ಗೆ ನಮಗೆ ಹಗೆಯೆಂಬುದೂ ಇಲ್ಲ. ಅವರಿರಲಿ ಅವರಷ್ಟಕ್ಕೆ ಉತ್ತಮ ನೆರೆಯಾಗಿ. ನಾವು ಆದಿ ಅನಾದಿಯಿಂದಲೂ ಶಾಂತಿಪ್ರಿಯರು, ಅಹಿಂಸಾ ಪರಮೋಧರ್ಮದ ಪಾಲಕರು. ವಸುದೈವ ಕುಟುಂಬಕಂ ನಮ್ಮ ಮಂತ್ರ. ಇವು ನಮ್ಮ ಶಕ್ತಿ, ಇವು ನಮ್ಮ ಯುಕ್ತಿ. ಕೆಣಕಿದರೆ ಅವು ಬೆಂಕಿ, ಒಲಿಮೆ ಗಳಿಸಿದರೆ ಹೊನ್ನುಂಟು, ಬಾಗಿ ನಮಿಸಿದರೆ ನೆಲೆಯುಂಟು, ಎಗರಿ ಬಿದ್ದರೆ ಹೆಡಮುರಿಗಟ್ಟಿ ವಿಜಯ ಪತಾಕೆ ಹಾರಿಸುವೆವು. ಹೇಗಿದೆ ಕವನ? ಹಿಡಿಸಿದರೆ ನಿಮ್ಮ ಅಭಿಪ್ರಾಯವನ್ನು ಚಾನೆಲ್ನ ಕಮೆಂಟ್ ಬಾಕ್ಸ್ದಲ್ಲಿ ದಾಖಲಿಸಿರಿ. ನಮಸ್ಕಾರ, ಜೈ ಹಿಂದ್.